ನಮಸ್ಕಾರ ಸ್ನೇಹಿತರೆ, ಒಂದು ಪ್ರಶ್ನೆ ಕೇಳಲಾ? ನೀವು ಬೆಳಿಗ್ಗೆ ಎದ್ದಾಗ ಏನನಿಸುತ್ತದೆ? ಇನ್ನು 5 ನಿಮಿಷ ಮಲಗಲ ಅಂತಾನ, ಅಥವಾ ಇಂದು ನಾನು ಏನಾದರೂ ಸಾಧಿಸುತ್ತೇನೆ ಅಂತಾನ? ಆ ಒಂದು ಭಾವನೆ, ಅದೇ ನಿಮ್ಮ ಭವಿಷ್ಯ ನಿರ್ಧರಿಸುತ್ತದೆ. ಸ್ನೇಹಿತರೆ, ನೀವು ಸಾಮಾನ್ಯರಲ್ಲ. ಈ ಜಗತ್ತಿನಲ್ಲಿ 100 ಕೋಟಿ ಜನ ಇದ್ದಾರೆ, ಆದರೆ ನಿಮ್ಮಂತಹ ವ್ಯಕ್ತಿ ಒಬ್ಬರೂ ಇಲ್ಲ. ನಿಮ್ಮ ಬೆರಳಚ್ಚು ಪ್ರಪಂಚದಲ್ಲಿಯೇ ಯಾರಿಗೂ ಇಲ್ಲ. ನಿಮ್ಮ ಕನಸು ನಿಮಗೆ ಮಾತ್ರ ಇದೆ. ಹಾಗಾದರೆ ನೀವು ಸಾಮಾನ್ಯರಾಗಿ ಹೇಗೆ ಇರಲು ಸಾಧ್ಯ? ಇತಿಹಾಸ ನೋಡಿ. ವಿಶ್ವೇಶ್ವರಯ್ಯನವರು ಬಡ ಕುಟುಂಬದಿಂದ ಬಂದವರು. ಕನಕದಾಸರು ಸಮಾಜ ತಿರಸ್ಕರಿಸಿದರೂ ಬಾಗಿಲು ತೆರೆಸಿಕೊಂಡರು. ಟಿಪ್ಪು ಸುಲ್ತಾನ್ ರಾಕೆಟ್ ಕಂಡುಹಿಡಿದದ್ದು ಈ ಕನ್ನಡ ನೆಲದಲ್ಲೇ. ಅವರಿಗೆ ಬಂದ ಮಣ್ಣು ನಿಮಗೂ ಬಂತು. ಆ ರಕ್ತ ನಿಮ್ಮ ನರನಾಡಿಯಲ್ಲೂ ಹರಿಯುತ್ತಿದೆ. ನಿಮಗೊಂದು ಸತ್ಯ ಹೇಳಲ? ಥಾಮಸ್ Edison ಬಲ್ಬ್ ಕಂಡುಹಿಡಿಯಲು 999 ಸಲ ವಿಫಲರಾದರು. ಯಾರಾದರೂ ಕೇಳಿದಾಗ, "ಸರ್, 999 ಸಲ ಸೋತಿರಿ, ಹೇಗನಿಸುತ್ತದೆ?" ಅವರು ನಕ್ಕು ಹೇಳಿದ್ರು, "ನಾನು 999 ಬಾರಿ ಸೋತಲಿಲ್ಲ, ಬಲ್ಬ್ ತಯಾರಿಸಲು 999 ದಾರಿಗಳು ತಪ್ಪು ಎಂದು ಕಂಡುಹಿಡಿದೆ." ಸ್ನೇಹಿತರೆ, ಪರೀಕ್ಷೆಯಲ್ಲಿ ಅಂಕ ಕಡಿಮೆ ಬಂತೆ, ಇದು ಕೊನೆಯಲ್ಲ. ಯಾರಾದರೂ ನಗಿದರೆ ಅವರ ನಗು ನಿಮ್ಮ ಇಂಧನ. ಜೀವನ ಕಷ್ಟ ಕೊಟ್ಟಿದೆಯೇ? ಕಷ್ಟ ಬರುವುದು ಒಡೆಯಲು ಅಲ್ಲ, ಬಲಗೊಳಿಸಲು. ಒಂದು ನಿಮಿಷ ಯೋಚಿಸಿ. ನೀವು ಮೊಬೈಲ್ನಲ್ಲಿ ರೀಲ್ಸ್ ನೋಡಿ ಕಳೆದ ಗಂಟೆ, ಅದೇ ಗಂಟೆಯಲ್ಲಿ ಒಂದು ಪುಸ್ತಕದ ಅಧ್ಯಾಯ ಓದಬಹುದಿತ್ತು, ಒಂದು ಹೊಸ ಕೌಶಲ್ಯ ಕಲಿಯಬಹುದಿತ್ತು, ನಿಮ್ಮ ಕನಸಿಗೆ ಒಂದು ಹೆಜ್ಜೆ ಹತ್ತಿರ ಹೋಗಬಹುದಿತ್ತು. ಸಮಯ ಹಿಂತಿರುಗಿ ಬರುವುದಿಲ್ಲ, ಆದರೆ ನೀವು ತೆಗೆದುಕೊಳ್ಳುವ ನಿರ್ಧಾರ, ಅದು ನಿಮ್ಮನ್ನು ಹಿಂತಿರುಗಿಸಬಲ್ಲದು. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ನಿಮ್ಮ ಅಮ್ಮ, ನಿಮ್ಮ ಅಪ್ಪ ಎಷ್ಟೋ ರಾತ್ರಿ ನಿಮಗಾಗಿ ನಿದ್ದೆಗೆಟ್ಟಿದ್ದಾರೆ, ಎಷ್ಟೋ ಕನಸು ನಿಮಗಾಗಿ ಬಿಟ್ಟಿದ್ದಾರೆ. ಅವರ ತ್ಯಾಗಕ್ಕೆ ಉತ್ತರ ಕೊಡುವ ಸಮಯ ಬಂದಿದೆ. ಇಂದೇ ನಿರ್ಧರಿಸಿ, ನಾನು ಸೋಲುವವನಲ್ಲ, ನಾನು ಸಾಧಿಸುವವನು. ಎದ್ದೇಳಿ, ಹೋರಾಡಿ, ಜಯಿಸಿ. ಜೈ ಕರ್ನಾಟಕ.